ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಅರಮನೆಯಲ್ಲಿ ಕೌಸಲ್ಯ ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ದಸರಾದ ಸೆಲೆಬ್ರೇಷನ್ ಯಾವ ಥರ ಆಗ್ತಾ ಇದೆ, ಯಾವ ಥರ ಪ್ರಾರಂಭ ಆಗ್ತಾ ಇದೆ ಅಂತ ನಮ್ಮ ಒಂದು ಚಾನಲ್ನ ಕಡೆಯಿಂದ ನಿಮಗೆ ಅಪ್ಡೇಟ್ಸನ್ನು ಕೊಡ್ತಾ ಇದ್ದೀವಿ. ಎಸ್, ಅರ್ಜುನ ದಸರಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಸೊ ಅರಮನೆಯಲ್ಲಿ ನಾನಿದ್ದೀನಿ ಅಂತಂದರೆ ಆಬ್ವಿಯಸ್ಲಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ನಮ್ಮ ಆನೆಗಳನ್ನು ನೋಡೋದಕ್ಕೆ ನಾವು ಬಂದಿರ್ತೀವಿ. ಸೊ ನಾವು ಮಾತ್ರ ನೋಡಿ ಕಣ್ ತುಂಬಿಕೊಳ್ಳೋದಲ್ಲ, ನಮ್ಮ ಜೊತೆ ನಿಮಗೂ ಕೂಡ ಆನೆಗಳನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನವಾಗಿರುತ್ತೆ. ಸೊ ಈ ಮುಂಚೆ ನಾವು ಅರಮನೆಗೆ ಬಂದು ಆಲ್ಮೋಸ್ಟ್ ಖಾಲಿ ಖಾಲಿ ಇದ್ದಂಥ ಜಾಗಗಳನ್ನು ವೀಡಿಯೋ ಮಾಡಿದ್ವಿ. ಅಂದರೆ ಅದೇನು ಇನ್ನು ನಮ್ಮ ಗಜಪಯಣಕ್ಕೆ ಒಂದು ಎರಡು ದಿನ ಮುಂಚೆ ಬಂದು ನಾವು ಯಾವ ರೀತಿ ಇದರ ಪ್ರಿಪ್ರೇಷನ್ ಆಗ್ತಾ ಇದೆ, ಸೊ ಒಂಥರ ನಮಗೆ ಆ ಜಾಗಗಳೆಲ್ಲ ಖಾಲಿ ಖಾಲಿ ಅಂತ. ಈಗ ಈ ಜಾಗಗಳೆಲ್ಲ ಭರ್ತಿಯಾಗಿದೆ, ನಮ್ಮ ಆನೆಗಳು ತಮ್ಮ ತಮ್ಮ ಜಾಗವನ್ನು ಪಟ್ಟಾಗಿ ಹಿಡ್ಕೊಂಡು ನಿಂತಿದ್ದಾವೆ. ಆ್ಯಂಡ್ ಇದನ್ನು ನೋಡೋದಕ್ಕೆ ಭಾಳಷ್ಟು ಸಾರ್ವಜನಿಕರು ಈಗ ಆಲ್ರೆಡಿ ಬರೋದಕ್ಕೆ ಪ್ರಾರಂಭ ಆಗಿದೆ. ಹಾಗಾದರೆ ಈಗ ನಮ್ಮ ಅರಮನೆಯಲ್ಲಿ ಬಂದಿರುವಂಥ ನಮ್ಮ ಮೊದಲನೇ ಹಂತದ ಒಂಬತ್ತು ಆನೆಗಳು ಯಾವ ಯಾವ ಜಾಗದಲ್ಲಿ ನಿಂತಿದ್ದಾವೆ ಮತ್ತು ಹೇಗಿದ್ದಾವೆ. ಸೊ ಈಗ ಆಲ್ರೆಡಿ ನಾವು ಅದರ ತಾಲೀಮನ್ನು ಪ್ರಾರಂಭ ಮಾಡಿದ್ದು, ಬಹಳಷ್ಟು ಜನ ರೋಡ್ಗಳಲ್ಲಿ ನೋಡಿ ಕಣ್ ತುಂಬಿಕೊಂಡಿದ್ದಾರೆ. ಈಗ ಆ ಅರಮನೆಯಲ್ಲಿ ಆನೆಗಳನ್ನು ನೋಡೋಣ. ಮೊದಲಿಗೆ ಈಗ ನಮ್ಮ ಕ್ಯಾಮ್ರಾಗೆ ಪೋಸ್ ಕೊಡ್ತಾ ಇರುವಂಥ ಸೂಪರ್ ಹೀರೋ ಬಂದು ನಮ್ಮ ಧನಂಜಯ. ಸೊ ಧನಂಜಯನ ಬಗ್ಗೆ ಭಾಳಷ್ಟು ಜನಕ್ಕೆ ಒಂದು ಒಳ್ಳೆ ಪ್ರೀತಿ ಇದೆ. ಏನಂತಂದರೆ ನಮ್ಮ Dhananjaya is a so cutest and ಎಲ್ರಿಗೂ ಭಾಳ ಖುಷಿಯಾಗುವಂಥ ಒಂದು ಮೈಕಟ್ಟನ್ನು ಹೊಂದಿದ್ದಾನೆ ಅಂತ ಹೇಳ್ಬೋದು. ಲಕ್ಷಣ ಕೂಡ ಅಷ್ಟೇ ಧನಂಜಯನಂದು ತುಂಬ ಚೆನ್ನಾಗಿದೆ. ಆ್ಯಂಡ್ ಧನಂಜಯ ಆಲ್ರೆಡಿ ಭಾಳಷ್ಟು ವರ್ಷ ದಸರಾದಲ್ಲಿ ಭಾಗವಹಿಸಿರುವಂಥ ಅನುಭವ ಅವನಿಗಿದೆ. ಇದರ ಜೊತೆಯಲ್ಲಿ ಧನಂಜಯಂಗೆ ಮತ್ತೊಂದು ಒಂದು ಏನು ಹೇಳ್ಬೋದು, ಅವನ ಕ್ವಾಲಿಟಿ ಅಂತಂದರೆ, ಸೊ ಜನರನ್ನು ಅವನು ತುಂಬ ಚೆನ್ನಾಗಿ ಅವನು ಜನರು ಕಂಡ್ರೆ ಅವನಿಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ. ಯಾಕೆಂತಂದರೆ ಅವನು ಆಲ್ರೆಡಿ ನಮ್ಮ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇರುವಂಥ ಒಂದು ಆನೆ ಆಗಿರೋದ್ರಿಂದ ದುಬಾರೆಯಲ್ಲಿ ಪ್ರತಿನಿತ್ಯವೂ ಬೆಳಗ್ಗೆ ಸಂಜೆ ಆ ಒಂದು ಜನರನ್ನು ನೋಡ್ತಾ ಇರುವಂಥದ್ದು, ಹಾಗೆ ಜನರ ಜೊತೆ ಆ ಒಡನಾಟ ಇರುವಂಥದ್ದು. ಸೊ ಹಾಗಾಗಿ ಧನಂಜಯನಿಗೆ ಈ ದಸರಾ ಆಗಿರ್ಬೋದು ಅಥವಾ ದಸರಾದಲ್ಲಿ ಬರುವಂಥ ಜನರಾಗಿರ್ಬೋದು, ಇದು ಯಾವುದೂ ಕೂಡ ಹೊಸ್ತು ಅಂತ ಅನಿಸಲ್ಲ. ಯಾಕೆಂತಂದರೆ ಒಂದು ಅವನಿಗೆ ದಸರಾದ ಅನುಭವ ಇದೆ, ಎರಡನೇದು ಅವನಿಗೆ ಜನರೊಟ್ಟಿಗೆ ಆಲ್ರೆಡಿ ಆ ಮಿಂಗಲ್ ಆಗಿರುವಂಥ ಒಂದು ಒಳ್ಳೆ ನೇಚರ್ ಇದೆ. ಇದರ ಜೊತೆಯಲ್ಲಿ Dhananjaya is almost a soft nature person. So ಏನಂತಂದರೆ ನಾನು ಪ್ರತಿ ಸತಿ ಹೇಳ್ತಾ ಇದ್ದೆ, ಯಾವುದೋ ಒಂದು ಇನ್ಸಿಡೆಂಟನ್ನು ಇಟ್ಕೊಂಡು ನಾವು ಯಾವುದೇ ಆನೆಗಳಿಗೆ ಒಂದು ಯಾವುದೇ ಥರದ ಏನು ನೇಮ್ ಬೋರ್ಡನ್ನು ಹಾಕೋದು ಬೇಡ. ಅಂದರೆ ಈ ಆನೆ ಒಳ್ಳೆ ಆನೆ, ಈ ಆನೆ ಕೆಟ್ಟ ಆನೆ ಅಂತ ನಾವು ಯಾವುದೂ ಹೇಳೋದು ಬೇಡ. ಎಲ್ಲವೂ ಆ್ಯಕ್ಚುಲಿ ಅದರಲ್ಲಿ ಕೆಲವು ಸಲ ಕೋಪ ಇರುತ್ತೆ, ಕೆಲವು ಸಲ ಪ್ರೀತಿ ಇರುತ್ತೆ, ಕೆಲವು ಸಲ ಅಗ್ರೆಸಿವ್ನೆಸ್ ಇರುತ್ತೆ. Likewise Dhananjaya is a very very beautiful. ಇನ್ನು ಅಪ್ಕಮಿಂಗ್ ಫ್ಯೂಚರ್ನಲ್ಲಿ ಏನಾದ್ರು ಅಂಬಾರಿ ಆನೆಗಳು ಅಂತ ಯಾವ್ದಾದ್ರು ಹೆಸರುಗಳು ಬರೋದಿದ್ರೆ ಧನಂಜಯ ಕೂಡ ಆ ಒಂದು ಲಿಸ್ಟ್ನಲ್ಲಿ ಸೇರುವಂತೆ ಎಲ್ಲ ಥರದ ಕ್ವಾಲಿಟಿಯನ್ನು ಹೊಂದಿದ್ದಾನೆ ನಮ್ಮ ಧನಂಜಯ. ಸದ್ಯಕ್ಕೆ ಈಗ ನೋಡ್ತಾ ಇದ್ದೀವಿ ನಾವು ಅರಮನೆಯಲ್ಲಿ ಧನಂಜಯ ಯಾವ ರೀತಿ ಇದ್ದಾನೆ ಅನ್ನೋದನ್ನು. ಹಾಗೆ ನಾವು ಇವಾಗ ನಮ್ಮ ಎರಡನೇ ಆನೆಯನ್ನು ನೋಡ್ತಾ ಇದ್ದೇವೆ. ಸೊ ನಮ್ಮ ಕಣ್ಣಿಗೆ, ನಮ್ಮ ಕ್ಯಾಮ್ರಾಗೆ ಈಗ ಸೂಪರಾಗಿ ಎಷ್ಟು ಇನ್ನೋಸೆಂಟಾಗಿ ಪೋಸ್ ಮಾಡ್ತಿದ್ದಾಳೆ ನೋಡು ನೋಡಿ. ಆ್ಯಕ್ಚುಲಿ ಕಾವೇರಿ ಪೋಸ್ ಮಾಡ್ತಾ ಇರುವುದನ್ನು ನೋಡ್ಬೋದು ನಾವು. ಆ್ಯಸ್ if like ನನಗೆ ಅದು ಪೋಸ್ ಮಾಡಿ ಮುಖ ತಿರುಗಿಸ್ಕೋತಾ ಇರೋದು ನೋಡಿದ್ರೆ ಹೆಂಗೆ ಅನಿಸ್ತಾ ಇದೆ ಅಂತಂದರೆ, ಈ ಹೆಣ್ಮಕ್ಳು ಕ್ಯಾಮ್ರಾ ನೋಡಿದ ತಕ್ಷಣ ಒಂದು ಒಳ್ಳೆ ಸೂಪರಾಗಿ ಪೋಸ್ ಕೊಡ್ತಾರಲ್ಲ, ಅಷ್ಟು ಕ್ಯೂಟೆಸ್ಟಾಗಿ ನಮ್ಮ ಕಾವೇರಿ ಪೋಸ್ ಕೊಡೋದನ್ನು ನೋಡ್ತಾ ಇದ್ದೇವೆ. ಆ್ಯಂಡ್ ಹೈ ಆ ಹೆಣ್ಮಕ್ಳು ಅಥವಾ ಹೆಣ್ಣು ಆನೆ ಅನ್ನೋದಾಗ ಅದರದ್ದು ಒಂದು ಮುಖಲಕ್ಷಣ, ಅದರ ಮುಖ ಚಹರೆನೇ ಬೇರೆ ಥರನೇ ಅನಿಸುತ್ತೆ. ನೀವು ಒಂಥರ ನೋಡಿ ಗಂಡು ಮ ಗಂಡು ಆನೆಗಳನ್ನು ನೋಡಿದಾಗ ಅದ್ರ ಮುಖ ಸ್ವಲ್ಪ ಅಗ್ರೆಸಿವ್ ಆಗಿ ಸ್ವಲ್ಪ ಮುಖ ಏನು ಬೇರೆ ರೀತಿಯಲ್ಲೇ ಕಾಣುತ್ತೆ. ಇದರಲ್ಲಿ ಒಂದು ಆ ಒಂದು ನಾಚಿಕೆ ಥರನೋ ಅಥವಾ ಒಂದು ಆ ಇನ್ನೋಸೆನ್ಸು, ಆ ಒಂಥರ ಸೌಮ್ಯ ಸ್ವಭಾವ ಇದೆಲ್ಲವೂ ಕಾಣ್ತಾ ಹೋಗುತ್ತೆ. ಏನು ಮೊನ್ನೆಯಿಂದ ಈ ಎಲ್ಲ ಏನು ಅರಮನೆಗೆ ಸ್ವಾಗತಿಸುವಂಥ ಒಂದು ಕಾರ್ಯಕ್ರಮಕ್ಕೆ ಆ ಚಿತ್ತಾರಗಳನ್ನೆಲ್ಲ ಬಿಡಿಸಿದ್ರು. ಸೊ ಅದು ಸಮಯ ಕಾಲಕ್ರಮೇಣ ಎಲ್ಲ ಒಂದು ಬಣ್ಣಗಳು ಹೋಗ್ತಾ ಇದೆ. ಈಗ ಸದ್ಯಕ್ಕೆ ಇನ್ನೂ ಸ್ವಲ್ಪ ಅದರ ಮೈಗಳ ಮೇಲೆ ಆ ಬಣ್ಣಗಳ ಒಂದು ಆ ಚಿತ್ತಾರಗಳು ಕಾಣಿಸ್ತಾ ಇರೋದನ್ನು ನೋಡ್ಬೋದು. ಸೊ ಕಾವೇರಿ ದುಬಾರೆಯಿಂದ ಬಂದಿರುವಂಥದ್ದು. ಸೊ ನಮ್ಮ ಧನಂಜಯನ ಅಕ್ಕಪಕ್ಕದಲ್ಲೇ ಇದ್ದಾಳೆ. ಹೇಗಿದ್ರು ಅಲ್ಲೂ ಕೂಡ ನೋಡಿ ಹಾಯ್ ಹಲೋ ಅಂತ ಹೇಳಿ ಫ್ರೆಂಡ್ಸ್ ಆಗಿರ್ತಾರೆ. ಸೊ ಅದೇ ಥರ ಈ ಎರಡು ಆನೆಗಳು ಅಕ್ಕಪಕ್ಕದಲ್ಲಿದೆ. ಸೊ ಏನು ಅರಮನೆಯಲ್ಲಿ ಆನೆಗಳ ಬಿಡಾರ ಇದೆ ಅಂದರೆ ಆನೆಗಳನ್ನು ಕಟ್ಟಲಿಕ್ಕೆ ಅಂತ ಹೇಳಿ ಒಂದು ಜಾಗಗಳನ್ನು ಯಾವ ರೀತಿ ಮಾಡಿರ್ತಾರಲ್ಲ, ಆ ಜಾಗಗಳಲ್ಲಿ ಆನೆಗಳ ಎಂಟ್ರಿಯಲ್ಲೇ ನಮಗೆ ಫಸ್ಟು ಈಗ ಸದ್ಯಕ್ಕೆ ಕಾಣಿಸುವ ಹಾಗೆ ಧನಂಜಯ ಫಸ್ಟ್ ಕಣ್ಣಿಗೆ ಬೀಳು ಬೀಳ್ತಾನೆ. ಅಂದರೆ ನೀವೇನಾದ್ರು ಬಹುಶಃ ಆ ಒಂದು ಬ್ಯಾರಿಗೇಟ್ಸ್ನಿಂದ ಆನೆಗಳನ್ನು ನೋಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ ಅಂತಂದರೆ ಧನಂಜಯ ಫಸ್ಟ್ ಕಾಣ್ತಾನೆ, ತದನಂತರ ಪಕ್ಕದಲ್ಲೇ ಕಾವೇರಿ ಕಾಣ್ತಾ ಇದ್ದಾಳೆ. ಈಗ ಸದ್ಯಕ್ಕೆ ಇನ್ನೂ ಒಂಬತ್ತು ಆನೆಗಳಿರೋದ್ರಿಂದ ಇನ್ನೂ ಒಂದಷ್ಟು ಸ್ಪೇಸ್ಗಳು ಖಾಲಿ ಇದೆ. ಅಂದರೆ ಮತ್ತುಳಿದ ಐದು ಆನೆಗಳು ಬಂದಾದ ಮೇಲೆ, ಅಂದರೆ ಒಟ್ಟು ಹದಿನಾಲ್ಕು ಆನೆಗಳು ಬಂದಾದ ಮೇಲೆ ಇನ್ನೂ ಕಂಪ್ಲೀಟ್ ಭರ್ತಿಯಾಗಿ ಈ ಜಾಗಗಳೆಲ್ಲ ಫಿಲ್ಲಿಂಗ್ ಆಗ್ತಾ ಹೋಗುತ್ತೆ. ಹಾಗೆ ಈಗ ಆಲ್ರೆಡಿ ಆ ಟೆಂಟ್ ಕೆಲಸ ಕೂಡ ಎಲ್ಲ ಮುಗಿದಿದೆ. ಮಾವುತ ಕವಾಡಿಗಳಿಗೆ ಮತ್ತು ಅವರ ಕುಟುಂಬದವ್ರಿಗೆ ಕೂಡ ಈಗ ಆಲ್ರೆಡಿ ಅದಾದಕ್ಕೆ ನಿಯರ್ ಬೈ ಇರುವಂಥ ಟೆಂಟ್ಗಳನ್ನು, ಅಂದರೆ ಆ ಒಂದು ಮನೆಗಳನ್ನು ಅಲಾಟ್ ಕೂಡ ಮಾಡಿದ್ದಾರೆ. ಈಗ ಆಲ್ರೆಡಿ ಮಾವುತ ಕವಾಡಿಗಳು ತಮ್ಮ ದಿನನಿತ್ಯದ ಅಡುಗೆಗಳನ್ನು ಮಾಡ್ಕೊಳ್ಳೋದು ಅಥವಾ ಏನೋ ಒಂದು ಅವರ ಕೆಲಸ ಕಾರ್ಯಗಳನ್ನು ಮಾಡೋದನ್ನು ನಾವು ನೋಡ್ಬೋದಾಗಿದೆ. ಸೊ ಒಟ್ಟಾರೆ ಇದು ನಮ್ಮ ಕಾವೇರಿ ಹಾಗೆ ಧನಂಜಯ ಇರುವಂಥ ಜಾಗ. ಸೊ ಇನ್ನು ಪ್ರಶಾಂತ ಅನ್ನುವಂಥ ಆನೆಯನ್ನು ಅಥವಾ ಈ ಪ್ರಶಾಂತನನ್ನು ನೋಡಿದ ತಕ್ಷಣ ಭಾಳಷ್ಟು ಜನಕ್ಕೆ ಅರ್ಜುನನ ನೆನಪಾಗುತ್ತೆ. ಯಾಕಂತಂದರೆ ಪ್ರಶಾಂತನನ್ನು ಪ್ರಾಣ ಉಳಿಸಿ ಅರ್ಜುನ ಒಂದು ಕಡೆ ಜೀವತ್ಯಾಗವನ್ನು ಮಾಡಿದ್ದು ನಾವು ನೋಡ್ಬೋದು. ಸೊ ಒಂದು ಕಡೆ ಅರ್ಜುನನನ್ನು ಕಳ್ಕೊಂಡಿದ್ದೀವಿ ಅನ್ನೋ ಬೇಸರ ಇದ್ದರೆ, ಮತ್ತೊಂದು ಕಡೆ ಪ್ರತಿರೂಪವಾಗಿ ಪ್ರಶಾಂತ ಉಳ್ಕೊಂಡಿದ್ದಾನೆ ಮತ್ತು ಈ ಬಾರಿ ದಸರಾದಲ್ಲಿ ಭಾಗವಹಿಸ್ತಾ ಇದ್ದಾನೆ. ಅದು ಎಲ್ಲೋ ಒಂದು ಕಡೆ ಅರ್ಜುನನ ಒಂದು ಅಂಶವಾಗಿ ದಸರಾಗೆ ಭಾಗವಹಿಸ್ತಾ ಇರುವಂಥ ಒಂದು ಆನೆ ಪ್ರಶಾಂತ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ್ಯಂಡ್ ಪ್ರಶಾಂತ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ದುಬಾರೆ ಆನೆ ಶಿಬಿರದಿಂದ ಬಂದಿರುವಂಥ ಒಂದು ಆನೆ. ಇದರ ಜೊತೆಯಲ್ಲಿ ಪ್ರಶಾಂತನಿಗೆ ಒಂದು ಭಾಳಷ್ಟು ವರ್ಷದ ಅನುಭವವನ್ನು ಹೊಂದಿದ್ದಾನೆ. ಅದರ ಜೊತೆಯಲ್ಲಿ is almost a senior most elephant. ಅಂದರೆ ನಮ್ಮ ಈಗ ಸದ್ಯದಲ್ಲಿ ಬಂದಿರುವಂಥದ್ದು ಬಹುಶಃ ಅಭಿಮನ್ಯು ನಂತರ ಆ ಒಂದು ವಯಸ್ಸಿನ ಲೆಕ್ಕದಲ್ಲಿ ನೋಡಿದ್ರೆ ಪ್ರಶಾಂತನ ನಾವು ಆ ಒಂದು ಲಿಸ್ಟಿಗೆ ಸೇರಿಸ್ಕೊಳ್ಬೋದು. ಆ್ಯಕ್ಚುಲಿ ಇನಿಷಿಯಲ್ ಡೇಸಸಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೆ ನಾನು ಆನೆಗಳ ವಯಸ್ಸನ್ನ ಲೆಕ್ಕ ಹಾಕಿದಾಗ ಐವತ್ತು ವರ್ಷ ಐವತ್ತೈದು ವರ್ಷ ಅಂದಾಗ ಅವರು ಇವರು ಅಂತ ಹೇಳಬೇಕು ಅನ್ನೋ ಫೀಲ್ ಬರ್ತಿತ್ತು. ಯಾಕಂತಂದರೆ ಎಲ್ಲೋ ಅದು ನಮಗಿಂತ ದೊಡ್ಡ ಆನೆಗಳು ಅಂತ. ಆಮೇಲೆ ಕ್ರಮೇಣ ಹೋಗ್ತಾ ಹೋಗ್ತಾ ಅಯ್ಯೋ ಆನೆ ಇವರು ಬಂದಿದ್ದಾರೆ, ಆನೆ ಇವರು ಹೋಗಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಅದು ಸೂಕ್ತವಾಗಲ್ಲ ಅಂತ ಹೇಳಿ ಕೆಲವು ಸಲ ನಾನು ಪ್ರಶಾಂತ ಇವನು ಅವನು ಅಂತ ಹೇಳ್ತೀನಿ. ಮನಸ್ಸಿನಲ್ಲಿ ನನಗೆ ಮರ್ಯಾದೆಯನ್ನು ಕೊಡಬೇಕು ಅಂತ ಇದ್ದರು ಅದು ಸೂಕ್ತವಾದ ಪದಗಳಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವನು ಇವನು ಅಂತ ಬಳಕೆ ಮಾಡ್ತೀನಿ. ಬಟ್ ಸ್ಟಿಲ್ ಆ ಗೌರವ ಸದಾಕಾಲ ಇದ್ದೇ ಇರುತ್ತೆ. ಸೊ ಸ್ನೇಹಿತರೆ, ನಮಗೆ ಎಷ್ಟೋ ಸಲ ಅಂತ ಅನ್ಸುತ್ತೆ ಮೀನುಗಳು ಹೇಗೆ ಮಲ್ಕೋತವೆ, ಆನೆಗಳು ಹೇಗೆ ಮಲ್ಕೋತವೆ, ಪ್ರಾಣಿಗಳೆಲ್ಲ ಯಾವ ರೀತಿ ನಿದ್ದೆ ಮಾಡ್ತವೆ ಅಂತ. ಸೊ ನಮಗೆ ಕಾಣಿಸೋ ಹಾಗೆ ಕಂಜನ್ ಸೊ ಎಷ್ಟು ಬ್ಯೂಟಿಫುಲ್ ಆಗಿ ನಿದ್ರಿಸ್ತಾ ಇದ್ದಾನೆ ನೋಡಿ. ಅವನಿಗೊಂಥರ ಆ ತೂಕುಡಿಕೆ ಯಾವ ರೀತಿ ಬರ್ತಾ ಇದೆ, ಎಲ್ಲೋ ಒಂದು ಕಡೆ ಆ್ಯಕ್ಟಿವ್ ಆಗಿಲ್ಲ, ಅವನಿಗೆ ಆ ಮರ ಸಿಕ್ಕಿರೋದೇ ಭಾಳ ಖುಷಿ ಆಗ್ತಾ ಇದೆ. ಸೊ ಆ ಮರದ ಜೊತೆಗೆ ಅವನು ಆ ನಿದ್ರಿಸುವಂಥ ಭಂಗಿಯನ್ನು ನೋಡ್ಬೋದಾಗಿದೆ. ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಾನೆ. ಈಗ ಹುಲ್ಲು ಬಂದಿದ ತಕ್ಷಣ ಅವ್ನು ಸ್ವಲ್ಪ ಅಲರ್ಟ್ ಆಗಿಬಿಟ್ಟ. ಓಕೆ, ಸೊ ಹುಲ್ಲು ಬಂತು, ನನಗೇನೋ ತಿನ್ನಲಿಕ್ಕೆ ಸಿಕ್ಕಿದೆ ಅಂತ ಹೇಳಿ ಸ್ವಲ್ಪ ಆ ನಿದ್ದೆಯಿಂದ ಮಂಪರಿಂದ, ಯಾಕಂದರೆ ಬೆಳಗ್ಗೆ ಅಷ್ಟೇ ತಾಲೀಮನ್ನು ಮಾಡ್ಕೊಂಡು ಬಂದಿರ್ತವೆ, ಒಂದಷ್ಟು ಜಾಗಗಳಲ್ಲಿ ಓಡಾಡಿರ್ತವೆ, ಆ ಸುಸ್ತು ಆಯಾಸದೊಂದಿಗೆ ಒಂದಷ್ಟು ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿ ನಮ್ಮ ಆನೆಗಳನ್ನು ಆನೆಗಳು ಇರೋದನ್ನು ಕಾಣ್ಬೋದಾಗಿದೆ. ಸೊ ವೆಲ್ ಈಗ ನಾವು ನಮ್ಮ ಮುಂದಿನ ಆನೆ, ಸೊ ಇದು ನಾರ್ಮಲಿ ಇತ್ತೀಚಿನ ವರ್ಷಗಳಲ್ಲಿ ಕಟ್ಟಿಸಿದಂಥ ಒಂದು ಜಾಗ. ಏನು ಅರ್ಜುನನ ಕೂಡ ಈ ಒಂದು ಏನು ಅಂಡರ್ ರೂಫ್ನಲ್ಲಿ ಇಲ್ಲೇ ಅರ್ಜುನನು ಕೂಡ ಇರ್ತಾ ಇದ್ದಿದ್ದು. ಈ ಜಾಗದಲ್ಲಿ ಸರಿಸುಮಾರು ಒಂದು ನಾಲ್ಕರಿಂದ ಐದು ಆನೆಗಳನ್ನು ಕಟ್ಟುವಷ್ಟು ಸ್ಪೇಸ್ ಇರುತ್ತೆ. ಸೊ ಇದರಲ್ಲಿ ಈಗ ಸದ್ಯಕ್ಕೆ ಮೂರು ಆನೆಗಳನ್ನು ನಾವು ಕಾಣ್ಬೋದಾಗಿದೆ. ಮೊದಲಿಗೆ ಈಗ ನಾವು ನಮ್ಮ ಏಕಲವ್ಯನನ್ನು ನೋಡ್ತಾ ಇದ್ದೇವೆ. ಸೊ ಏಕಲವ್ಯ ಕಳೆದ ಬಾರಿ ಕೂಡ ಇದೇ ಜಾಗದಲ್ಲಿ ಇದ್ದ. ಸೊ ಈ ವರ್ಷ ಕೂಡ ಅದೇ ಜಾಗವನ್ನು ಪಟ್ಟು ಬಿಡದೆ ಇಟ್ಕೊಂಡಿದ್ದಾನೆ. ಬಹುಶಃ ಅವನಿಗೆ ಅದು ಲಕ್ಕಿ ಜಾಗ ಆಗಿತ್ತೋ ಏನೋ ಗೊತ್ತಿಲ್ಲ. ಬಟ್ because ಯಾಕೆ ಆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಹೋದ ಸಲ ಅಂತೂ ಅವನು ತುಂಬ ಚೆನ್ನಾಗಿ ಜನರಿಗೆ ಒಂದು ಒಂದು ಜನರ ಪ್ರೀತಿಯನ್ನು ಪಡ್ಕೊಂಡ. And Ekalavya the rising star ಅಂತ ಹೇಳಿ ನಾವೇ ಒಂದು ಎಪಿಸೋಡ್ನಲ್ಲಿ ಹೇಳಿದ್ವಿ. ಆ್ಯಂಡ್ ಅದು ಭಾಳಷ್ಟು ಜನರ ಬಾಯಿನಲ್ಲೂ ಕೂಡ ಬರ್ತಾ ಇದೆ ಇವಾಗ. ಏನಂತಂದರೆ ರೈಸಿಂಗ್ ಸ್ಟಾರ್ ನಮ್ಮ ಏಕಲವ್ಯ ಅಂತಂದರೆ ಲೈಕ್ವೈಸ್ ಹಾಗೆ ಬಂದಿದ್ದು ಒಂದು ವರ್ಷದಲ್ಲೇ ಅವನು ತುಂಬ ಜನರನ್ನ ಒಂದು ಪ್ರೀತಿಯನ್ನು ಪಡ್ಕೊಂಡಿದ್ದು ನೋಡ್ಬೋದು. ಸೊ ಏಕಲವ್ಯ ಇಲ್ಲಿ ಕಾಣಿಸ್ತಾ ಇದ್ದಾನೆ. ಇನ್ನು ನಾವು ಅದೇ ಜಾಗದಲ್ಲಿ ಒಂದು ಆನೆಗೆ ಆಗುವಷ್ಟು ಒಂದು ಸ್ಪೇಸ್ ಏನಿದೆ ಆ ಸ್ಪೇಸ್ ಖಾಲಿ ಇದೆ. ತದನಂತರ ನಾವು ಮುಂದಿನ ಆನೆಯನ್ನು ನಾವು ನೋಡ್ತಾ ಇದ್ದೇವೆ. ಸೊ ನಮ್ಮ ಏನು ಎಲ್ರಿಗೂ ಇಷ್ಟವಾಗುವಂಥ ಸದ್ಯಕ್ಕೆ ಬಳ್ಳೆಯಲ್ಲಿ ಇರುವಂಥ ನಮ್ಮ ಆನೆ. ಸೊ ಏ ನಮ್ಮ ಮಹೇಂದ್ರನನ್ನು ನಾವು ನೋಡ್ಬೋದು. ಮಹೇಂದ್ರ ಕೂಡ ಇದೇ ಜಾಗದಲ್ಲಿ ಜಾಗವನ್ನು ಇಟ್ಕೊಂಡಿರುವಂಥದ್ದನ್ನು, ಅಂದರೆ ಇದಕ್ಕೂ ಮುಂಚೆ ಕೂಡ ಆಲ್ಮೋಸ್ಟ್ ಇಂಥದೇ ಜಾಗದಲ್ಲಿ ಅವನಿದ್ದ. ಇನ್ನು ಮಹೇಂದ್ರನಿಗೆ ಆಲ್ಮೋಸ್ಟ್ ದಸರಾನಲ್ಲಿ ಈ ಮೂರು ವರ್ಷಗಳ ಅನುಭವವನ್ನು ಪಡೆದಿದ್ದಾನೆ. ಒಂದು ಬಾರಿ ಒಂದು ಕಡೆ ದಸರಾ, ಮೈಸೂರು ದಸರಾ ಅನುಭವ ಆದರೆ ಮತ್ತೊಂದು ಕಡೆ ಶ್ರೀರಂಗಪಟ್ಟಣ ದಸರಾದ ಅನುಭವ ಇದೆ. ಶ್ರೀರಂಗಪಟ್ಟಣ ದಸರಾದಲ್ಲಿ ಅಂಬಾರಿ ಆನೆ ಆಗಿರುವಂಥ ಒಂದು ಅನುಭವ ಇದೆ. ಸೊ ಒಂಥರ ನಮ್ಮ ಆನೆಗಳೆಲ್ಲ ಎಷ್ಟು it's like so experienced ಅನ್ನೋ ಥರ ಅವುಗಳು ಇರ್ತವೆ ಅಂತಂದರೆ, ಏಕಲವ್ಯ ಫಸ್ಟ್ ಇಯರ್ನಲ್ಲಿ ಅವನು ತುಂಬ ಚೆನ್ನಾಗಿ ಭಾಗವಹಿಸ್ತಾ, ಕಂಜನ್ ಕೂಡ ಅಷ್ಟೇ ಮೊದಲನೇ ವರ್ಷ ಬಂದಾಗ ತುಂಬ ಚೆನ್ನಾಗಿ ಭಾಗವಹಿಸ್ತಾ, ಆ್ಯಂಡ್ ಈಗ ನಮ್ಮ ಮಹೇಂದ್ರ ಅದಕ್ಕೆ it's live live example ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ಮಹೇಂದ್ರ ಈಗ ಇದೇ ಒಂದು ಜಾಗದಲ್ಲಿ ಇರೋದನ್ನು ಕಾಣ್ಬೋದಾಗಿದೆ. ಮಹೇಂದ್ರನ ಅಕ್ಕ ಪಕ್ಕನೇ ಅವಳ ಫೇವ್ರೆಟ್ ಗೆಳತಿಯನ್ನು ಕೂಡ ನಿಲ್ಸ್ಕೊಂಡ್ಬಿಟ್ಟಿದ್ದಾನೆ. ಸೊ ನಾನೊಬ್ಬನೇ ಯಾಕಪ್ಪ ಹೋಗ್ಲಿ ಬಳ್ಳೆಗೆ, ಏನು ಮಾಡಲಿ ನಾನು ಒಬ್ಬನೇ ಹೋಗಿ, ನನ್ನ ಜೊತೆಗೆ ನನ್ನ ಗೆಳತಿ ಬೇಕು ಅಂತ ಕರ್ಕೊಂಡೋಗಿದ್ದು ಅವನು ನಮ್ಮ ದೊಡ್ಡರ್ವೆ ಲಕ್ಷ್ಮಿನ ಬಳ್ಳೆ ಲಕ್ಷ್ಮಿ ಮಾಡ್ಕೊಂಡ್ಬಿಟ್ಟ. ಸೊ ಹೇಗೆ ದೊಡ್ಡರ್ವೆಯಿಂದ ಬಂದಂಥ ನಮ್ಮ ಲಕ್ಷ್ಮಿ ಈಗ ಬಳ್ಳೆ ಲಕ್ಷ್ಮಿಯಾಗಿ ಬದಲಾಗಿದ್ದಾಳೆ. ಯಾಕೆ ಅಂತಂದರೆ ಮಹೇಂದ್ರನನ್ನು ಅಂದರೆ ಬಳ್ಳೆ ಒಂದು ಸಾಕ ಸಾಕಣೆ ಶಿಬಿರ ಏನಿತ್ತು ಅದು ಅರ್ಜುನನ ನಿಧನದ ನಂತರ ಆಮೇಲೆ ಅಲ್ಲಿ ಮತ್ತೊಂದು ಆನೆ ಇತ್ತು. ಆ ಆನೆಯು ಕೂಡ ಏನು ಸತ್ತಂಥ ಸಂದರ್ಭದಲ್ಲಿ ಮತ್ತು ಬಳ್ಳೆಯಲ್ಲಿ ಯಾವುದೇ ಆನೆಗಳು ಇಲ್ಲ ಅಂತ ಹೇಳಿ ಮಹೇಂದ್ರನನ್ನು ಕಳಿಸಿದ್ರು. ಅಲ್ಲೂ ಕೂಡ ಒಂದು ಹೆಣ್ಣಾನೆಯ ಅಗತ್ಯ ಇದೆ ಅಂತ ಹೇಳಿ ತದನಂತರ ಕಳಿಸಿದ್ದೆ ನಮ್ಮ ಲಕ್ಷ್ಮಿಯನ್ನು. ಸೊ ಈಗ ಲಕ್ಷ್ಮಿ ಕೂಡ ದಸರಾದಲ್ಲಿ ಭಾಗವಹಿಸ್ತಾ ಇರುವಂಥ ಮತ್ತೊಂದು ಹೆಣ್ಣಾನೆ. ಈಗ ಮೊದಲನೇ ಹಂತದಲ್ಲಿ ಬಂದಿರುವಂಥ ಎರಡು ಹೆಣ್ಣಾನೆಗಳಲ್ಲಿ ಕಾವೇರಿ ಒಂದನ್ನು ನಾವಲ್ಲಿ ನೋಡ್ಕೊಂಡು ಬಂದ್ವಿ. ಲಕ್ಷ್ಮಿ ಇಲ್ಲಿ ಮಹೇಂದ್ರನ ಪಕ್ಕ ನಿಂತಿರೋದನ್ನು ನೋಡ್ತಾ ಇದ್ದೇವೆ. ಸೊ ಅಕ್ಕಪಕ್ಕದ ಜಾಗವನ್ನು ಈ ಎರಡು ಆನೆಗಳು ಪಡ್ಕೊಂಡಿರೋದನ್ನು ನೋಡ್ಬೋದು. ಇನ್ನು ಈ ಜಾಗದಲ್ಲಿ ಮತ್ತೆ ಮುಂದೆ ಬರ್ತಾ ಇದ್ರೆ ನೆಕ್ಸ್ಟು ನಮ್ಮ ಅರ್ಜುನನ ಜಾಗವನ್ನು ನಮ್ಮ ಭೀಮಾ ಆಕ್ಯುಪೈ ಮಾಡ್ಕೊಂಡಿರ್ತಾನೆ. ಲಾಸ್ಟ್ ಇಯರು ಕೂಡ ಅಷ್ಟೇ. ಸೊ ಈಗ ಸದ್ಯಕ್ಕೆ ಅರ್ಜುನನ ಜಾಗ ಖಾಲಿ ಇದೆ, ಭೀಮಾ ಇಲ್ಲಿಲ್ಲ. ಮತ್ತು ಎಲ್ಲಿದ್ದಾನೆ ಭೀಮಾ? ಇವನೊಂಥರ ನಾಟಿ ಪರ್ಸನ್ ಅಪ್ಪ, ಎಲ್ಲಿರ್ತಾನೆ, ಯಾವಾಗ ಏನು ಮಾಡ್ತಿರ್ತಾನೆ ಒಂದು ಗೊತ್ತಾಗಲ್ಲ. ಜನ ಭೀಮಾ ಭೀಮಾ ಅಂದಿದ ತಕ್ಷಣ ಸೊಂಡ್ಲು ಎತ್ಕೊಂಡು ಎಲ್ರಿಗೂ ಮುದ್ದು ಮಾಡಿ ಮುದ್ದು ಮಾಡಿ ಭಾಳ ಮುದ್ದಿನ ಮಗ ಆಗ್ಬಿಟ್ಟಿದ್ದಾನೆ. ಈಗ ಎಲ್ಲಿದ್ದಾನೆ ಭೀಮಾ, ಸ್ವಲ್ಪ ಹುಡ್ಕೋಣ ಬನ್ನಿ. ಎಲ್ಲೋ ಏನೋ ಮಾಡ್ತಾ ಇರ್ತಾನೆ, ನಂಗೆ ಗೊತ್ತು. ಯಾಕೆಂತಂದರೆ ಅವ್ನಿಗೆ ಅವನ ಹತ್ರ ಯಾರಾದರೂ ಸಮಯವಾಗಿ ಆರಾಮಾಗಿ ಹೋಗ್ಬೋದು ಅಂತಂದರೆ ಯಾರು ಹೋಗ್ತಾರೆ ಅಂತಂದರೆ ಜನರೆಲ್ಲ ಯಾವುದೇ ಎಷ್ಟೇ ಆನೆಗಳಿದ್ರು ಹುಡ್ಕೊಂಡು ಬರೋದು ಭೀಮನ. ಏನಕ್ಕೆ ಅಂದರೆ he's a very loving elephant, very cutest elephant ಅಂತ ಮಕ್ಕಳ ಬಾಯಿನಲ್ಲೂ ಕೂಡ ಭೀಮನ ಹೆಸರಿದೆ. ಸೊ ಹಾಗಾದರೆ ಭೀಮ ಎಲ್ಲಿದ್ದಾನೆ ನೋಡ್ಕೊಂಡು ಬರೋಣ. ನಂಗೆ ಅನ್ನಿಸ್ತಾ ಇದೆ ಜನ ಜಾಸ್ತಿ ಇಲ್ಲಿ ನಿಂತಿದ್ದಾರೆ ಅಂದರೆ ಅದು ಭೀಮನೇ ಇರಬೇಕು ಅಂತ. ಸೊ ನೋಡ್ಬಿಡೋಣ ಅಲ್ಲ. ವೆಲ್ ಸೊ ಬಹಳಷ್ಟು ಸಮಯದಿಂದ ಎಲ್ಲಿ ಭೀಮಾ ಅಂತ ಹೇಳಿ ನಾವು ಹುಡ್ಕೊಂಡು ಬರ್ತಾ ಇದ್ವಿ. ಈಗ ಇಲ್ಲಿದ್ದಾನೆ ನಮ್ಮ ಭೀಮಾ. ಸೊ ಭಾಳಷ್ಟು ಜನರು ಕೂಡ ಅವನನ್ನು ನೋಡೋದನ್ನು ನಾವು ಕಾಣ್ಬೋದಾಗಿದೆ. ಸೊ ಆಲ್ಮೋಸ್ಟ್ ನಾವು ಎಲ್ಲಿ ಹೋದರೂ ನಾನು ಹೇಳ್ದೆ ನಿಮಗೆ, ಜನ ಎಲ್ಲಿ ಜಾಸ್ತಿ ಇರ್ತಾರೆ ಅಂದರೆ ಅದು ನಮ್ಮ ಭೀಮಾ ಎಲ್ಲಿರ್ತಾನೆ ಅಲ್ಲೇ ನಾವು ಜನನನ್ನು ನೋಡ್ಬೋದು. ಸೊ ಈಗ ಸದ್ಯಕ್ಕೆ ಭೀಮಾ ಏನು ಬೆಳಗ್ಗೆ ಅವನ ತಾಲೀಮನ್ನು ಮುಗಿಸ್ಕೊಂಡು ಬಂದಿದ್ದಾನೆ. ತಾಲೀಮನ್ನು ಮುಗಿಸಿದ ನಂತರ ಈಗ ಅವನು ಸ್ನಾನ ಮಾಡಿಸ್ಕೊಳ್ಳೋದನ್ನು ನೋಡ್ಬೋದಾಗಿದೆ. ಇಲ್ಲಿ ನೋಡಿ ನಮ್ಮ ಭೀಮನ ಕಾವಡಿ ನಂಜುಂಡ ಅವರಿದ್ದಾರಲ್ಲ, ಅವ್ರ ಮಗ, ಅವನು ಕೂಡ ಆ ಒಂದು ಭೀಮನ ಸ್ನಾನದಲ್ಲಿ ಅವನು ಕೂಡ ಇನ್ವಾಲ್ವ್ ಆಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಸದ್ಯಕ್ಕೆ ಭೀಮ ಸ್ನಾನ ಮಾಡಿಸ್ಕೊಳ್ಳುವಂಥ ಅದ್ಭುತವಾದಂಥ ದೃಶ್ಯವನ್ನು ನಾವು ನೋಡ್ಬೋದಾಗಿದೆ. ಜನ ಕೂಡ ಇದನ್ನು ನೋಡ್ತಾ ಇದ್ದಾರೆ. ಸೊ ಒಂದಾನೆ ಆದಮೇಲೆ ಒಂದಾನೆಗೆ ಈ ಸ್ನಾನವನ್ನು ಮಾಡಿಸುವಂಥದ್ದು. ಸೊ ಅದರದ್ದು ರೆಗ್ಯುಲರ್ ಏನು ಸ್ನಾನ ಮಾಡಿಸುವಂಥ ಒಂದು ಜಾಗ ಇದೆ, ಆ ಜಾಗದಲ್ಲಿ ಭೀಮನ ಒಂದು ಸ್ನಾನದ ಕಾರ್ಯಕ್ರಮ ನಡೀತಾ ಇದೆ. ಸೊ ಲವ್ಲಿ ಭೀಮಾ ಒಂದು ಒಳ್ಳೆಯ ಒಂದು ಹೈಟ್ ಪರ್ಸ್ನಾಲಿಟಿಯನ್ನು ಈಗ ಹೊಂದಿದ್ದಾನೆ ಅಂತ ಹೇಳ್ಬೋದು. And this is how the beautiful ಸ್ನೇ scene of our Bhima. So well ನಾವು ಎಲ್ಲ ಆನೆಗಳು ಅರಮನೆಯಲ್ಲಿರೋದನ್ನು ನೋಡ್ತಾ ಇದ್ದಾಗ ನಮ್ಮ ಕ್ಯಾಪ್ಟನ್ ಅಭಿಮನ್ಯು, ನಮ್ಮ ಎ ಕೆ ಫಾರ್ಟಿ ಸೆವೆನ್ ಎಲ್ಲಿದ್ದಾನೆ ಅಂತ ನೋಡೋದಾದರೆ ಈಗ ಬರ್ತಾ ಇದ್ದಾನೆ ನೋಡಿ. ಭಾಳ ಅದ್ಭುತವಾಗಿ ಬ್ಯೂಟಿಫುಲ್ ಆಗಿ ಅಭಿಮನ್ಯು ಹೆಜ್ಜೆಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿರುವಂಥ ಎಲ್ಲ ಜನರ ಒಂದು ಏನು ಕಣ್ಣು ಅವನ ಮೇಲೆ ಇದೆ ಅಂತ ಹೇಳ್ಬೋದು. ಸ ಸದ್ಯಕ್ಕೆ ನಮ್ಮ ಅಭಿಮನ್ಯು ಕೂಡ ತನ್ನ ದಿನನಿತ್ಯದ ಒಂದು ರೊಟೀನ್ ಏನಿದೆ ಸ್ನಾನ ಮಾಡಿಸ್ಕೊಳ್ಳುವಂಥದ್ದು. ಸೊ ಏನು ಬೆಳಗ್ಗೆ ಅಷ್ಟೇ ತಾಲೀಮನ್ನು ಮುಗಿಸ್ಕೊಂಡು ಬಂದಿರ್ತವೆ ನಮ್ಮ ಆನೆಗಳು, ಮುಗಿಸ್ಕೊಂಡು ಅದರ ಒಂದು ರೊಟೀನ್ಗೆ ಸ್ನಾನಕ್ಕೆ ಬರೋದನ್ನು ನೋಡ್ಬೋದು.